ಇವುಗಳು ಏನಮ್ಮ ಇವು? ಕಲ್ಲು?
ಇವು ಕಲ್ಲುಗಳು.
ಚಕಮಕಿ ಕಲ್ಲು.
ಹಾಂ, ಚಕಮಕ್ ಕಲ್ಲು.
ಚಕಮಕಿ ಹಿಂದಿನ ಕಾಲದಲ್ಲಿ ಚಕಮಕಿ ಬಳಸ್ತಿದ್ರು ನೋಡು, ಬೆಳ್ಳನ್ ಕಲ್ಲು. ಆ ಕಲ್ಲಿದು.
ಹಾಂ, ಅದೇ ಕಲ್ಲು.
ಈ ಕಲ್ಲು ಯಾಕೆ ಇದನ್ನು ಬಳಸ್ತಾರೆ ಅಂತಂದ್ರೆ, ಬೆಂಕಿಯಲ್ಲಿ ಹಾಕಿದ್ರೆ ಇದು ಒಡೆದೋಗಲ್ಲ.
ಹಾಂ, ಒಡೆದು ಹೋಗಲ್ಲ.
ಹೆಚ್ಚಿಗೆ ಹೀಟ್ ಆಗುತ್ತೆ, ಅಲ್ಲಿ ಎಷ್ಟು ಹೀಟ್ ಆದ್ರೂ ತಡ್ಕೊಳ್ಳುತ್ತೆ ಅದು. ಅದಕ್ಕಾಗಿ ಈ ಕಲ್ಲುಗಳನ್ನು ಈ ರೀತಿ ಬೆಂಕಿಯಲ್ಲಿ ಪುಟ ಕೊಡೋದು ಕಲ್ಲುಗಳನ್ನು.
ಹಾಂ, ಪುಟ ಕೊಡೋದು, ಹೌದು.
ಪುಟ ಕೊಟ್ಟು ನಂತರ ಈ ಔಷಧಿ ಆ ರೀತಿ ಬೆಂಕಿಯಲ್ಲಿ ಹಾಕಿದ್ದಾರೆ.
ఒక చెంచా తీసుకురా తెచ్చారా?
ಈ ಕಡೆ ಬೆಂಕಿಯಲ್ಲಿ ಕಲ್ಲುಗಳನ್ನು ಪುಟ ಕೊಡ್ತಾ ಇದ್ದಾರೆ, ಶಾಖ ಕೊಡ್ತಾ ಇದ್ದಾರೆ. ನಂತರ ಈ ಒಂದು ಗಿಡಕ್ಕೆ ಈ ಒಂದು ಔಷಧಿ ಸಸ್ಯಗಳನ್ನು ಈಗ ಒಳಕಲ್ಲಿನಲ್ಲಿ ಹಾಕಿ ಅದರ ಜೊತೆ ನೀರು ಹಾಕಿದ್ದೀರಮ್ಮ?
ಹಾಂ, ಬಿಸಿನೀರು.
ಬಿಸಿ ನೀರು.
ಬಿಸಿನೀರು.
ತಣ್ಣೀರು ಹಾಕೋಂಗಿಲ್ಲ?
ಇಲ್ಲ, ಬಿಸಿನೀರು ಹಾಕ್ಬೇಕು.
ತಣ್ಣೀರು ಮುಟ್ಟಬಾರ್ದೇನೋ?
ತಣ್ಣೀರು ಮುಟ್ಟಬಾರ್ದು.
ಓಹೋ, ಅಂದರೆ ಇದರಲ್ಲಿ ಬಿಸಿ ನೀರೇ ಬಳಸಬೇಕು.
ಇದರಲ್ಲಿ ಮೂರು ಗಿಡ ಇದೆ.
ಹಾಂ, ಮೂರು ಗಿಡಗಳಿವೆ. ಮೂರು ಗಿಡಗಳನ್ನು.
ಗಿಡದ ಹೆಸರು ನಮ್ಗೆ ಗೊತ್ತಿಲ್ಲ. ನಮ್ಮ ಮಾವನವ್ರು ಹೇಳಿದ್ದಾರೆ.
ಯಜಮಾನ್ರಿಗೆ ಗೊತ್ತು.
ಅವ್ರಿಗೆ ಗೊತ್ತಿದೆ.
ಅವರ ಮಾಮ ಅಂದರೆ ಅವರ ಯಜಮಾನರ ತಂದೆ ಆಗ್ತಾನೆ. ಆದರೆ ಅವರು ಮತ್ತೆ ಗಿಡ ತರಲಿಕ್ಕೆ ಹೋಗಿದ್ದಾರೆ. ಆದರೆ ಇದನ್ನು ಹೆಂಗೆ ಕೊಡಬೇಕು ಅನ್ನೋ ವಿಧಾನ ಇವ್ರಿಗೆ ಗೊತ್ತಿದೆ. ಆದರೆ ಯಾವ ಗಿಡ ಎಷ್ಟು ಪ್ರಮಾಣದಲ್ಲಿ ಕಲಿಸ್ಬೇಕು ಅನ್ನೋದು ಇವರ ಯಜಮಾನ್ ಮಾಮ ಅವ್ರಿಗೆ ಗೊತ್ತು, ತಂದೆಯವರಿಗೆ. ಈ ರೀತಿ ಬಿಸಿ ನೀರು ಹಾಕಿ ಕುಟ್ತಾ ಇರಬೇಕು.
ಹಾಂ.
ನಂತರ ಇದು ಎಷ್ಟು ಪ್ರಮಾಣ ತೆಗಿತೀರಮ್ಮ? ಒಂದು ಗ್ಲಾಸ್ ತೆಗಿತೀರಾ? ಎಷ್ಟು ತೆಗಿತೀರಿ ಇದನ್ನ?
ಒಂದು ಕಪ್ ಅಷ್ಟು.
ಒಂದು ಕಪ್ ಕೇವಲ?
ಹಾಂ.
ಎಷ್ಟು ದಿವಸ ಕುಡಿಸ್ಬೇಕಂತೆ ಒಂದು ಕಪ್ ತೆಗೆದು?
ಒಂದು ದಿವಸ ಮೂರು ಟೈಮ್.
ಒಂದು ದಿವಸ ಮೂರು ಟೈಮ್ ಕುಡಿಸ್ಬೇಕು.
ಮೂರು ಟೈಮ್.
ಆ ರೀತಿ ಎಷ್ಟು ದಿವಸ ಕುಡಿಸ್ಬೇಕು?
3 ದಿನ.
3 ದಿನ.
ಹಾಂ.
ಒಂದು ದಿವಸ ಮೂರು ಟೈಮು 3 ದಿನ ಕುಡಿಸ್ಬೇಕು. ಹಾಂ ಹಾಂ ಹಾಂ.
సార్లు ఒకటి కప్పు వెళ్తే ఒక కప్పు వెళ్తే.
ಅಷ್ಟೆಲ್ಲ ನೀರು ಹಾಕ್ಬೇಕು ಅದರಲ್ಲಿ?
ಹಾಂ.
ಇವೆಲ್ಲ ಬಿಸಿ ನೀರೇನಾ ಹಾಕೋದು?
ಬಿಸಿನೀರೇ, ಬಿಸಿನೀರು.
ಹಾಂ ಹಾಂ. ಇದನ್ನು ಹಾಕೊಂಡು ನಂತರ ಸೋಸ್ಕೊಳ್ಬೇಕಾ?
ಸೋಸ್ಕೊಳ್ಬೇಕು ಬಟ್ಟೆಯಲ್ಲಿ ಹಾಕಿ.
ಬಟ್ಟೆಯಲ್ಲಿ ಇದನ್ನು ಶೋಧಿಸಬೇಕು. ಈ ಥರ ತೆಳ್ಳಗಿರೋದಂಥ ಒಂದು ಅರ್ಬಿಯನ್ನು ತೆಗೆದುಕೊಂಡು ಕಿವುಚ.
ರೀತಿ ಒಂದು ತೆಳ್ಳಗಿರುವಂಥ ಅರಿವೆಯನ್ನು ತೆಗೆದುಕೊಂಡು ಅದರಲ್ಲಿ ಕುಟ್ಟಿರುವಂಥ ಗಿಡಮೂಲಿಕೆಗಳನ್ನು ಅದರಲ್ಲಿ ಹಾಕಿ ಆ ಗಿಡಮೂಲಿಕೆಗಳ ರಸವನ್ನು ಬೇರ್ಪಡಿಸಬೇಕು. ಬೇರ್ಪಡಿಸಿ ನಂತರ ಆ ರಸವನ್ನು ಸಂಗ್ರಹಣೆ ಮಾಡಿಕೊಂಡು ಒಂದು ಗ್ಲಾಸ್ನಲ್ಲಿ ಸಂಗ್ರಹಣೆ ಮಾಡಿಕೊಂಡು ಪ್ರಮಾಣ ಒಂದು ಕಪ್ಪು, ಒಂದು ಚಹಾ ಕಪ್ನಷ್ಟು ಪ್ರಮಾಣವನ್ನು ಸಂಗ್ರಹಣೆ ಮಾಡಿಕೊಂಡು ಅದಕ್ಕೆ
దామలు అక్కడ పోయినావు. వేస్తా.
ಮತ್ತೆ ಇದರಲ್ಲಿ ಏನಾಗ್ಬೇಕಮ್ಮ?
ಮೆಣಸು.
ಮೆಣಸು ಎಷ್ಟು ಹಾಕ್ಬೇಕು ಮೆಣಸಿನಕಾಳು?
ಒಂದು ಆರು ಅಷ್ಟು.
6 ಮೆಣಸಿನಕಾಳು.
ಈ ಕಷಾಯಕ್ಕೆ ಒಂದು 5ರಿಂದ 4 ಅಥವಾ
ತೋರಿಸಿ.
ಎಷ್ಟು?
5, 3 ಅವರವರ ಆರೋಗ್ಯ ಮೇಲೆ ಪರಿಣಾಮ ಬೀರುವ ಹಾಗೆ
ಹಾಕಿ.
ಇದೆ.
ಮೆಣಸುಗಳನ್ನು ಸೇರಿಸುತ್ತಾರೆ. ಇದರಲ್ಲಿ ಪುಡಿ ಮಾಡಿ ಮೆಣಸಿನ ಪುಡಿಯನ್ನು ಸೇರಿಸುತ್ತಾರೆ.
చూపియాలట.
ಪಟ್ಕೊಂಡು ಅಜ್ಜ ಗಟ್ಟಿಗೆ.
ఏ సార్ అంతే సార్. రాళ్ళు.
ಶಾಖ ಕೊಟ್ಟಿರುವಂಥ ಕಲ್ಲುಗಳನ್ನು ಹೊರಗೆ ತೆಗಿತಾ ಇದ್ದಾರೆ. ಪುಟ ಪುಟ ಕೊಟ್ಟ ಕಲ್ಲುಗಳನ್ನು ಹೊರ ತೆಗೆದು ಈ ಕಲ್ಲುಗಳನ್ನು ಆ ಔಷಧಿಯಲ್ಲಿ ಹಾಕುತ್ತಾರೆ. ಅಷ್ಟು ಸುಮಾರು ಒಂದು 5 ಕಲ್ಲುಗಳನ್ನು ಹಾಕಿದ್ದಾರೆ. ಈ ಬಿಳಿ ಕಲ್ಲುಗಳನ್ನೇ ಯಾಕೆ ಬಳಸ್ತಾರೆ ಅಂತಂದರೆ, ಇವು ಹೆಚ್ಚಿಗೆ ಗರಂ ಆದರೆ ಸಿಡಿಯಲ್ಲ ಕಲ್ಲು, ಅದಕ್ಕಾಗಿ ಅದೇ ಕಲ್ಲುಗಳನ್ನು ಬಳಸ್ತಾರೆ.
తీసుకో.
ನೋಡ್ಬೋದು ತಾವು, ಶಬ್ದ ಯಾಕೆ ಬರಿತಾ ಇದೆ, ಕುದೀತಾ ಇದೆ ಅದು ಚೆನ್ನಾಗಿ.
ಪುಟ ಕೊಟ್ಟಿರುವಂಥ ಬಿಸಿಯಾದ ಕಲ್ಲುಗಳನ್ನು ಈ ಒಂದು ಕಷಾಯದಲ್ಲಿ ಸೇರಿಸಬೇಕು.
ಕಲ್ಲುಗಳನ್ನು ಸುಟ್ಟು ಹಾಕಿದ್ದಾರೆ.
ಸೇರಿಸಿ ನಂತರ ಆ ಕಷಾಯವನ್ನು ಕುದಿಸಿಕೊಳ್ಳುವಂಥ ಒಂದು ಪ್ರಕ್ರಿಯೆ.
ಇದು ಬಿಸಿ ಇರುತ್ತೆ ಜಾಸ್ತಿ.
ಜಾಸ್ತಿ ಬಿಸಿ ಇರುತ್ತಾ?
ಹಾಂ, ಸುಡ್ತಾ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಇದನ್ನು.
ಈಗ ಏನಮ್ಮ ಅದರಲ್ಲಿ ಕಲ್ಲು ಹಾಕಿದ್ರಿ, ಈಗ ಕಲ್ಲು ಹೊರ ತೆಗಿಬೇಕಾ?
ಹಾಂ, ಹೊರ ತೆಗಿಬೇಕು.
ಹಾಂ, ತೆಗೆದ ನಂತರ ಸೋಸೋದಿರಲ್ವಾ?
ಸೋಸೋದಿರೋದಿಲ್ಲ.
ಹಾಂ, ಒಂದು ಸಾರಿ ಸೋಸ್ಕೊಳ್ಬೇಕು.
ಇಲ್ಲ, ಹಾಂ, ಒಂದು ಸಾರಿ ಸೋಸಬೇಕು.
ಹ್ಞೂ,
ಮುಂಚೆ
ಈ ಕಲ್ಲುಗಳೆಲ್ಲ.
ಸೋಸಿದ್ವಲ್ಲ, ಹಾಗಾಗಿ ಮತ್ತೆ ಸೋಸೋದಿರೋದಿಲ್ಲ.
ಹಾಂ ಹಾಂ, ಅಷ್ಟೇ.
ಅದು ಯಾಕಂದರೆ ಮೆಣಸು ಹಾಕಿರ್ತೀವಲ್ಲ, ಅದೆಲ್ಲ ಸೋಸಿದ್ರೆ ಮತ್ತೆ
ಹಾಂ ಹಾಂ, ಹೌದು. ಹಾಂ ಹಾಂ, ಹೌದು, ಹೊರಗಡೆ ಉಳ್ಕೊಳ್ಬಿಡುತ್ತೆ.
ಹಾಂ, ಹೊರಗಡೆ ಉಳ್ಕೊಂಡ್ಬಿಡುತ್ತೆ.
ಅದಕ್ಕಾಗಿ ಈ ರೀತಿ ಎಲ್ಲ ಕಲ್ಲುಗಳನ್ನು ಮಾತ್ರ ಹೊರ ತೆಗೆಯೋದು.
ಹಾಂ, ಇದು ಸ್ವಲ್ಪ ಬೆಚ್ಚಗಿರುತ್ತೆ.
ಹಾಂ,
ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ಕುಡಿಸ್ಬೇಕು ಇದನ್ನು.
ಹ್ಞೂ, ಅಂದರೆ ಸ್ವಲ್ಪ ತಣ್ಣಗಾಗೋವರೆಗೂ ಆಡಿಸ್ಬೇಕು.
ಹಾಂ, ಸ್ವಲ್ಪ ತಣ್ಣಗಾಗೋರು ಈ ಥರ ಮಾಡಬೇಕು.
ಹಾಂ, ಈ ಗ್ಲಾಸ್ಲಿಂದ ಆ ಗ್ಲಾಸ್ಗೆ.
ಈ ಥರ ಮಾಡಿಸಿ ಕೊಡಬೇಕು.
ಹ್ಞೂ, ಅಂದರೆ ಉಗುರು ಬೆಚ್ಚಗಿದ್ದಾಗ ಕೊಡಬೇಕು, ಜಾಸ್ತಿ ಬೆಚ್ಚಗಿರಬಾರ್ದು.
ಹಾಂ ಹಾಂ, ಜಾಸ್ತಿ ಬೆಚ್ಚಗಿರೋದು ಫಸ್ಟ್ ಉರಿತದೆ
ಯಾಕಂದರೆ ಇದು ಔಷಧಿ ಔಷಧಿ ಕುದಿಬೇಕು, ಅದಕ್ಕಾಗಿ ಅಷ್ಟೊಂದು ಬಿಸಿ ಕಲ್ಲನ್ನು ಹಾಕೋದು ಇದರಲ್ಲಿ.
ಔಷಧಿ ಜಾಸ್ತಿ. ಹಾಂ,
ಹಾಂ ಹಾಂ ಹಾಂ, ಹಸಿ ಔಷಧಿ ಕೊಡುವಂಗಿಲ್ಲ.
ಹಸಿ ಔಷಧಿ ಇಲ್ಲ. ಇದು ಕುಡಿದ ಮೇಲೆ ಕೂಡ ಅವರಿಗೆ ಬಾಣ್ತರ ಥರ ನೋಡ್ಕೋಬೇಕು 3 ದಿವಸ ತನಕ.
ಹ್ಞೂ, ಓಹೋ, ಹ್ಞೂ, ಬಾಣಂತಿ ಥರ ನೋಡ್ಕೊಳ್ಬೇಕು.
ಬಾಣ್ತಿ ಥರ ನೋಡ್ಕೋಬೇಕು.
ಅಂದರೆ ತಣ್ಣೀರು ಮುಟ್ಬಾರ್ದಾ?
ತಣ್ಣೀರು ಮುಟ್ಟಬಾರ್ದು.
ಹ್ಞೂ, ಕಿವಿ
ಕಿವಿಯಲ್ಲಿ ಹಳ್ಳ ಇಟ್ಕೋಬೇಕು, ಹಳ್ಳ ಇಟ್ಕೋಬೇಕು.
ಹಳ್ಳಿ ಇಟ್ಕೋಬೇಕು ಕಿವಿಯಲ್ಲಿ. ಹಾಂ
ಕಾಲಲ್ಲಿ ಚಪ್ಪಲಿ ಹಾಕೋಬೇಕು.
ಹಾಂ, ಹೊರಗಡೆ ಬಂದರೆ ಅಂದರೆ ಸೇಮ್ ಸೇಮ್ ಬಾಣಂತಿ ಆಗಿರ್ತಾಳೆ ಅದೇ ಥರ 3 ದಿವಸನವರೆಗೆ ತಣ್ಣೀರು ಮುಟ್ಟೋದಿಲ್ಲ.
ಹೊರಗಡೆ ಬಂದರೆ ಗಾಳಿ ಗಾಳಿ ಹತ್ತಬಾರ್ದು. ಹಾಂ ಹಾಂ ಹಾಂ, ಆ ಥರ. ಹಾಂ, ಮುಟ್ಟೋದಿಲ್ಲ.
ಹ್ಞೂ, ಕುಡಲಿಕ್ಕೆ ಅವರಿಗೆ ಬಿಸಿನೀರೇ ಕೊಡ್ಬೇಕಾ 3 ದಿನದವರೆಗೆ?
ಬಿಸಿನೀರೇ, ಬಿಸಿನೀರೇ. 3 ದಿನವರೆಗೆ.
ಊಟ
ಊಟ ಸಪ್ಪನ ಬೇಳೆ ರೊಟ್ಟಿ.
ಸಪ್ಪಣ ಬೇಳೆ ರೊಟ್ಟಿ, ಮತ್ತು ಬೇರೆ ಏನು ಕೊಡುವಂಗಿಲ್ಲ.
ಬೇರೆ ಏನು ಕೊಡೋದಿಲ್ಲ. ಅದರಲ್ಲಿ ಉಪ್ಪು ಕೂಡ ಇಲ್ಲ, ಖಾರ ಕೂಡ ಇಲ್ಲ,
ಕೇವಲ ಸಪ್ಪಂದೆ.
ಕೇವಲ ಸಪ್ಪಂದೆ.
ಹ್ಞೂ ಹ್ಞೂ, ಕೊಡುವಂಗಿಲ್ಲ. 3 ದಿವಸ ಆದ ನಂತರ ಪತ್ತೆ ಬಿಡಿಸೋದು.
ಪತ್ತೆ ಬಿಡಿಸೋದು ಅದು ಕೋಳಿ ತಂದು ಬಿಡಿಸ್ತಾರಂತೆ, ಅದನ್ನು ನಮ್ಮ ಮಾವಂಗೆ ಗೊತ್ತು, ಹೇಳ್ತಾರೆ ಅವರು, ಅವ್ರು ಹೇಳ್ತಾರೆ.
ಹಾಂ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ. Okay okay.
ಕೋಳಿ
ಹ್ಞೂ, ಕುಡಿಸ್ತಾ ಇದ್ದೀರಮ್ಮ?
ಕುರ್ಜಿ
ಹಾಂ, ಕುಡಿಸ್ತಾ ಇದ್ದೀವಿ ಸರ್.
ದುಡ್ಡು.
ಮೇಲಿನ ಬುರ್ಗೆಲ್ಲ ತೆಗಿಯೋದು ಐತೆ.
ಹಾಂ, ಸ್ವಲ್ಪ ತೆಗಿಯೋದು, ಯಾಕಂದರೆ ಅದು ಸ್ವಲ್ಪ ಒಗರು ಇರ್ತದಲ್ಲ, ಹಾಗಾಗಿ ಬಾಯಿಗೆ ಸ್ವಲ್ಪ.
ಹಾಂ ಹಾಂ ಹ್ಞೂ, ಇ ಎಮ್ಗೆ ಏನು ಆರಾಮಿಲ್ಲಾರ್ದು?
ಹಾಂ, ಎಮ್ಮಿಗೆ ಸರ್.
ಹಾಂ
ಅತ್ತೆ ತಾಗ ಅದ್ರ ಸೂಚಿ.
ಹಾಂ, ಕುಡೀರಿ ಕುಡೀರಿ.
ಏ ನೂರು ಬೇಡ್ದಾಗ ಮಿನ್ ಮಿಂದಿ ಮಿನ್ ಮಿಂದಿ ತಿಂದಿ ತಳಂದು ಇಡ್ಸಂತೆ.
ಹ್ಞೂ ಹ್ಞೂ,
ಹ್ಞೂ, తెస్తాం.
ಏನು ಅನಿಸ್ತಾ ಇದೆ ತಮಗೆ? ಅಂದರೆ ಹೇಗಿದೆ ಅದು? ಇಸ ಇಸ ಇದೆಯಾ, ಒಗರಿದೆಯಾ?
ಒಗ್ರೊಗ್ರು ಇದೆ.
ಕೈ ಇದೆಯಾ, ಒಗರಿದೆ?
ಭಾಳ.
ಹಾಂ ಹಾಂ ಹಾಂ
ಸ್ವಲ್ಪ ಸೇದಿಕೆ.
ಇಸ ಇಸ ಇದೆ.
ಹಾ, ಇಸ ಇದೆ.
ಸ್ವಲ್ಪ ಕೈ ಸ್ವಲ್ಪ ಇದೆ, ಆದರೆ ಜಾಸ್ತಿ ಒಗರು ಕೂಡ ಇದೆ.
ಭಾಳ ಒಗ್ರು ಇದೆ.
ಹ್ಞೂ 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 ಈಗ ಈಗ ಎಷ್ಟು ದಿವಸ ಆಯ್ತಮ್ಮ ನೀನು ಕುಡಿಲಿಕತ್ತಿ?
ಹಿಂಗೆ ಉರುಂಡೆ.
2 ದಿನ ಆಯ್ತು.
2 ದಿವಸ ಆಯ್ತಾ?
ಎರಡು ಕಡ್ಲಿನ ಕಾಳು ಕೊಡ್ಬೇಕ್ರಿ ಅವ್ರಿಗೆ.
ಹಾಂ, ಅಂದರೆ ಒಗರು ಒಗರು ಆಗುತ್ತಲ್ಲ ಬಾಯಿ, ಅದಕ್ಕಾಗಿ.
ಹಾಂ ಹಾಂ ಹಾಂ
ತೋರಿಸಿ ತೋರಿಸಿ.
ಸ್ವಲ್ಪ ಉಲ್ಟಿ ಆಗ್ತಲ್ಲ ಸ್ವಲ್ಪ.
ಹಾಂ ಹಾಂ, ಉಲ್ಟಿ ಉಲ್ಟಿ ಬಂದಂಗೆ ಆಗುತ್ತೇನು?
ಹಾಂ, ಕಡ್ಲಿನ ಕಾಳು.
ಆವಾಗ ಈ ಕಡಲೆ ಕಾಳು ಬಾಯಲ್ಲಿ ಹಾಕೋಬೇಕು,
ಹಾಂ,
ಹಾಕಿದ್ರೆ ಉಲ್ಟಿ ಹೋಗ್ತದ.
ನಿಂತೋಗುತ್ತೆ.
ನಿಂದೋಗುತ್ತೆ.
ಹ್ಞೂ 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 ಈಗ ಈ ಈ ಔಷಧಿಯನ್ನು ತಾವು ಯಾಕೆ ಕುಡಿತಾ ಇದ್ದೀರಮ್ಮ?
ಸ್ವಲ್ಪ ಆರಾಮಿಲ್ಲ, ಟೊಂಕ ಬ್ಯಾನು ಕೈ ಬ್ಯಾನ್ ಆಗ್ಲಕತ್ತ ಮತ್ತು ಚಕ್ರ ಬಂದ ಆಗ್ಲಕತ್ತದ, ಊಟ ಹೋಗ್ಲಕತ್ತಿಲ್ಲ,
ಹಾಂ ಹಾಂ
ಊಟ ಸೇರ್ತಾ ಇಲ್ಲ.
ಅಸಲ್ಕೆ ಕುಡ್ಲಕತ್ತೀನಿ.
ನಂತರ ನಿಪ್ಪಸಾಗಿರಿ, ಭಾಳ ತೆಳ್ಳಗಾಗಿದ್ರಿ.
ಭಾಳ ತೆಳ್ಳಗಾಗಿನಿ.
ಹಾಂ, ಚಕ್ರ ಬಂದಂಗೆ ಆಗೋದು, ಹಸಿವು ಆಗದೆ ಇರೋದು, ಮೈಕೈ ನೋವು, ಮೊಳಕಾಲು ನೋವು ಇವೆಲ್ಲ.
ಚಕ್ರ ಬಂದ ಆಗ್ಲಕತ್ತ. ಹಸ್ವಾಗ್ರಿ ಇರೋದು ಎಲ್ಲ ಆಗ್ಲಕತ್ತ, ಅಸಲ್ಗೆ ಕುಡಕತ್ತೀನಿ.
ಹಾಂ ಹಾಂ, ಅಂದರೆ ಈ ಔಷಧಿ ಯಾರು ಕೊಟ್ಟಿರೋದು?
ನಮ್ಮ ತಾತ ಕೊಟ್ಟನ.
ನಿಮ್ಮ ತಾತ. ಈ ಹಿಂದೆ ನಿಮ್ಮ ಮನೆಯಲ್ಲಿ ಈ ರೀತಿ ಕೊಡೋರು ಎಲ್ಲರೂ ಔಷಧಿ?
ಹಾಂ, ಎಲ್ರು ಕೊಡ್ತಾರ.
ಎಲ್ರಿಗೂ ಕೊಡೋರು? ಹಾಂ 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 ಹಾಂ, ಪರವಾಗಿಲ್ಲ. ಅಂತಂದರೆ ಇದು ನಿಮ್ಮ ತಾತ ಮುತ್ತಾತಗಳಿಂದ ಬಂದಿದೆ ಅಂತ ಹೇಳ್ತಾರೆ, ಹೌದಾ?
ಹಾಂ ಹಾಂ.
ನಿಮ್ಮ ಮುತ್ತಾತರನ್ನು ಕೊಡ್ತಾ ಇದ್ದೀರಾ?
ನಮ್ಮ ತಾತನ ನಮ್ಮ ತಾತನ
ಹಾಂ, ಹೌದ್ರಿ, ಹೌದು.
ಕೊಡ್ತಾ
ಅವ್ರ
ಪರವಾಗಿಲ್ಲ ಪರವಾಗಿಲ್ಲ.
ನಮ್ಮ ತಾತ ಎಂತ ಅವ್ರ ಅಪ್ಪಲಿಂತ ಬಂದದ.
ಅವ್ರ ಅವರಪ್ಪ ಅವರಪ್ಪ ಕೊಟ್ಟಾರ.
ಹಾಂ ಹಾಂ ಹಾಂ, ಇವರಿಗೆ ತೆಲುಗು ಮಾತಾಡ್ತಾರೆ ಇವರು, ಬುಡ್ಗ ಜಂಗಮರು. ಹೆಚ್ಚಿಗೆ ಕನ್ನಡ ಅಷ್ಟೊಂದು ಒಳ್ಳಲ್ಲ.
ಕನ್ನಡ ಬರಲ್ಲ.
ಇನ್ನೊಂದು ಏನಂತಂದರೆ ಇವ್ರನ್ನ ಕೊಟ್ಟಿರೋ ತೆಲಂಗಾಣಕ್ಕೆ, ಅದಕ್ಕೆ ಎಮ್ಮೆ ಎಲ್ಲ ಮರೆತು ಬಿಟ್ಟಿದ್ದಾಳೆ ತೆಲಂಗಾಣಕ್ಕೆ ಹೋಗಿ, ಹೆಚ್ಚಿಗೆ ಕನ್ನಡ ಬರ್ತಾ ಇಲ್ಲ ಅವರಿಗೆ. ತಾವು ನೋಡ್ಬೋದು ಅವ್ರ ಹಾಲತ್ ಹೇಗಿದೆ ಅನ್ನೋದು. ಈ ಮತ್ತೆ ಈ ಔಷಧ ಕುಡಿದು ನಂತರ ಇವರು ತಂದರುಸ್ತಾದ್ಮೇಲೆ ಆವಾಗ ಮತ್ತೆ ಒಂದು ಸಾರಿ ವೀಡಿಯೋ ಮಾಡ್ತೀನಿ ಇವ್ರದ್ದು. ಈಗ ಆರೋಗ್ಯದಿಂದ ತುಂಬ ವೀಕ್ ಆಗಿದ್ದಾರೆ, ತುಂಬ ತೆಳ್ಳಗಿದ್ದಾರೆ. ಅವ್ರು ಕೇಳಿದ್ರು ತಾವು ಅವ್ರ ಬಾಯಿಂದ, ಊಟ ಹೋಗ್ತಾ ಇಲ್ಲ, ಮೊಳಕಾಲು ನೋವು, ಮೈಕೈ ನೋವು, ಹಸಿವಾಗದೇ ಇರೋದು, ಈ ಥರ ಎಲ್ಲ ಸಾಕಷ್ಟು ಪ್ರಾಬ್ಲಮ್ಗಳಿವೆ ಅಂತ ಹೇಳ್ತಾರೆ. ಅದಕ್ಕೆ ನೋಡೋಣ, ಈ ಔಷಧ ಕೊಟ್ಟಂಥ ವೈದ್ಯರ ಜೊತೆ ಕೂಡ ಈಗ ಮಾತಾಡೋಣ ಬನ್ನಿ.
బాణతి బాణతి జడ్డు కూడా పోతుంది.
ಇದಕ್ಕೆ ಬಾಣಿತಿ ರೋಗ ಅಂತ ಹೇಳ್ತಾರಲ್ಲ, ಈಗ ಡೆಲಿವರಿ ಆದ ನಂತರ ಬಾಣಿತಿ ರೋಗ ಅಂಟ್ಕೊಂಡಿದೆ ಅಂತ ಅವರು ಈ ಒಂದು ಔಷಧವನ್ನು ಕುಡಿಸಿದ್ದಾರೆ. ಈಗ ಈ ಔಷಧ ಕೊಟ್ಟಿರುವಂಥ ವೈದ್ಯರ ಜೊತೆಯಲ್ಲಿ ಮಾತಾಡೋಣ ಈಗ.
వాణి 14 మాత్రలు ఉంటాయి.
ಹ್ಞೂ
గింత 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 పాలదాగాలి.
ಯಜಮಾನರು ಗಿಡ ಹಾಕಿದ್ದಾರಲ್ಲ, ಇವರೇ ವೈದ್ಯರು, ಇವ್ರ ಜೊತೆ ಮಾತಾಡೋಣ. ಯಜಮಾನ್ರೇ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು? ನಿನ್ನ ಹೆಸರೇನು?
ನನ್ನ ಹೆಸರು
ಹ್ಞೂ, ಮಾಣಿಕ್ಯಪ್ಪ.
ಮಾಣಿಕಪ್ಪ.
ಮಾಣಿಕ್ಯಪ್ಪ ಅಣಿಕೇರಿ.
ಅಣಿಕೇರಿ.
ಹಾಂ, ಸಮಾಜ ಬುಡ್ಗ ಜಂಗಮ, ಅಲೆಮಾರಿ ಸಮಾಜ.
ಹುಡುಗರಂಗ. ಹಾಂ.
ಪರವಾಗಿಲ್ಲ. ಆ ಗಿಡ ಹಾಕಿದ್ರಲ್ಲ ನಿನ್ನ ಮೊಮ್ಮಗಳಿಗೆ, ಅದು ಯಾವ ಕಾಯಿಲೆಗೆ ಹಾಕಿದ್ರಿ?
ರೋಗ ಏನು ರೋಗ?
ಆಯಮ್ಮಕ್ಕೆ ಸೆರಗು ಬ್ಯಾನಿ ಆಗಲಿ, ಯಾವುದಾಗಲಿ, ಮುಟ್ಟು ನೊಪ್ಪು, ಮುಟ್ಟು ನೋವು ಬ್ಯಾನಿ ಆಗಲಿ ಬರ್ತದೆ.
ಹ್ಞೂ. ನಂತರ ಮೊಳಕೈ ನೋವು, ಮೈಕೈ ನೋವು, ಹಾಂ
ಹ್ಞೂ ಹ್ಞೂ ಮೊಳಕಾಲು ನೋವು, ಕೈ ಕಾಲು,
ಹಾಂ, ಸ್ತ್ರೀ ಪುರುಷರ ರೋಗ.
ಪುರುಷ. ಹಾಂ
ಹೌದಲ್ಲ, ಸ್ತ್ರೀ ಪುರುಷರ ರೋಗ ಅಂದರೆ ನೀವು ಹೇಳಿದ್ರಿ, ಅದೇ ನಾನು ಕೇಳಿದೆ, ಕನ್ನಡದಲ್ಲಿ ಅಷ್ಟೊಂದು ನಿಮಗೆ ಬರಲ್ಲ ಮಾತಾಡ್ಲಿಕ್ಕೆ ಅಂತ ಹೇಳಿದ್ರಿ.
ಹಾಂ,
ಅದೇ ಅವರ ಒಂದು ಆರೋಗ್ಯ ಬೇರೆ ಇರುತ್ತೆ, ಇವರ ಆರೋಗ್ಯ ಬೇರೆ ಇರುತ್ತೆ, ಹಂಗಾಗಿ ಕೆಲವೊಂದು ರೋಗಗಳು ಬರ್ತವೆ, ಅದಕ್ಕಾಗಿ ಈ ಗಿಡ ಹಾಕ್ತಾಯಿದ್ದೀವಿ ಅಂತ ಹೇಳಿದ್ರಿ.
ಹೌದು.
ಅದು ಹಾಕೋದ್ರಲ್ಲಿಂದ ಆರಾಮಾಗುತ್ತಾ?
ಹಾಂ,
ಹ್ಞೂ ಹ್ಞೂ. ಇದು ಔಷಧ ಕೊಡೋದು ತಾವು ಎಲ್ಲಿ ಕಲ್ತ್ಕೊಂಡಿದ್ದೀರಿ?
ನಮ್ಮ ಯಜಮಾನ್ರು ಹಾಕ್ತಿದ್ರು, ಕೊಡ್ತಿದ್ರು ಅಂತಂದು.
ಕೊಡ್ತಿದ್ರು ಅಂದರೆ ನಿಮ್ಮ ತಂದೆಯವರು, ನಿಮ್ಮ ತಂದೆಯವರಿಂದ ಕಲ್ತ್ಕೊಂಡಿದ್ದೀರಿ.
ಹಾಂ,
ಹಾಂ ಹಾಂ. ಈ ಔಷಧ ಯಾರಿಗಾದ್ರೂ ಕೊಟ್ಟಿದ್ದೀರಾ?
ಕೊಟ್ಟಿವಿ ರೀ.
ಎಷ್ಟು ಮಂದಿ ಕೊಟ್ಟಿದೆ?
ಒಳ್ಳೆ
ಹಾಂ, ಭಾಳ ಮಂದಿ ಕೊಟ್ಟಿರಿ ಇಲ್ಲಿವರೆಗೂ. ಆ ಔಷಧ ತಾವು ಏನಾರು ಸೇವನೆ ಮಾಡಿದ್ರೆ ಒಂದು ಸಾರಿ ನೋಡಿ ತೊಗೊಂಡಿದ್ದೀರಾ ನೀವು?
ತೊಗೊಂಡಿವಿ.
ಎಷ್ಟು ಸಾರಿ ಕುಡಿದ್ರಿ?
3-4 ಸಲ.
ಕುಡಿದ್ರಿ, ಪರವಾಗಿಲ್ಲ. ಈಗ ಇಲ್ಲಿ ಕೆಲವೊಂದು ಗಿಡಗಳು ಇಟ್ಟಿದ್ದೀರಿ ನೋಡು, ಇದು ಒಂದು ಗಿಡ ಇಟ್ಟಿದ್ದೀರಿ, ಇಲ್ಲೇನೋ ಬೀಜಗಳು ಇಟ್ಟಿದ್ದೀರಿ, ನಂತರ ಇವುಗಳನ್ನು ಎಲ್ಲ ಇಟ್ಟಿದ್ದೀರಿ. ಇವು ಏನೇನು ಕೆಲಸ ಮಾಡುತ್ತೆ? ಇದೇನು ಗಿಡ ಇದು ಇದರಲ್ಲಿರೋದು?
ಈ ಹೊಟ್ಟೆ ಬ್ಯಾನಿ ಬರ್ತದೆ ರೀ, ಬಿಳಿ ಸೆರಗು ಹೋದರೆ ಹೊಟ್ಟೆ ಬ್ಯಾನಿ, ಮಕ್ಕಳಿಗೆ ಹೊಟ್ಟೆ ನೋವಿದ್ರೆ, ಹಸ್ವಾಗಲಿಲ್ಲ ಅಂದ್ರೆ ಹಸ್ವು ಕೊಡ್ತೀವಿ.
ಇದು ಹಾಂ ಹಾಂ ಹಾಂ, ಇದನ್ನು ಕೊಡ್ತೀರಿ. ಹ್ಞೂ, ಯಾವ ರೀತಿ ಕೊಡ್ತೀರಿ ಅದನ್ನು?
ಹಾಲಿನಲ್ಲಿ ಕೊಡ್ತೀವಿ.
ಹಾಲಿನಲ್ಲಿ ಪುಡಿ ಮಾಡಿ ಕೊಡ್ತೀರಿ. ಎಷ್ಟು ದಿವಸ ಕೊಡ್ತೀರಿ?
ಹ್ಞೂ, 3 ದಿವಸ 4 ದಿವಸ
ಹಾಂ, 3-4 ದಿವಸ ಕೊಡ್ತೀರಿ, ಕಡಿಮೆ ಆಗುತ್ತೆ.
ಕಡಿಮೆ.
ನಂತರ ಇದೇನು ಬೀಜ ಇದು
ಅದು ತಾಕತ್ತು ಕಮ್ಜೋರು ಇದ್ದರೆ ಕೊಡುವ.
ಕೊಡುವಂಥದ್ದು ಗಿಡ ಬೀಜಗಳಿವು? ಹ್ಞೂ, ಅಂದರೆ ಇದು ಯಾವ ರೀತಿ ಕೊಡ್ತೀರಿ? ಇದ್ರ
ತೆಂಗಿನ ಹಾಲಿನಲ್ಲಿ ಕೊಡ್ತೀವಿ ರೀ.
ತೆಂಗಿನ ಹಾಲಿನಲ್ಲಿ ಕೊಡೋದದು.
ಹ್ಞೂ,
ಹ್ಞೂ. ಈಗ ಗಿಡ ಹಾಕಿದಿರಲ್ಲ ನಿನ್ನೆ, ಆ ಗಿಡಗಳು ಏನೇನು ಗಿಡಗಳು?
ಎಲ್ತೂರೇನು? ಹೌದು ರೀ.
3 ಗಿಡಗಳಿದೆ ಅಂತ ಹೇಳಿದ್ರಿ ಅದರಲ್ಲಿ. 3 ಗಿಡಗಳು ಯಾವ್ಯಾವ ಗಿಡಗಳು?
ಎಲ್ತೂರಿ,
ಹ್ಞೂ.
ಬಿಳಿ ಮಂಗಿನ ಗಿಡ
<laughs> ಅವು ಇವ್ರ ತೆಲುಗಿನಲ್ಲಿ ಗೊತ್ತಿದೆ ಹೆಸರು, ಈ ಕನ್ನಡದಲ್ಲಿ ಹೇಳಲಿಕ್ಕೆ ಬರ್ತಾ ಇಲ್ಲ, ಹೋಗ್ಲಿ ಬಿಡಿ. ಅಂದರೆ ಅದು ಪ್ರಮಾಣ ಎಷ್ಟು ಕಲಿಸ್ಬೇಕು ಏನು ಅನ್ನೋದು ಎಲ್ಲ ನಿಮಗೆ ಗೊತ್ತು. ಅಂದರೆ ಒಂದು ಕಡಿಮೆ ಬರುತ್ತೆ, ಒಂದು ಹೆಚ್ಚಿಗೆ ಕಲಿಸ್ಬೇಕು, ಈ ರೀತಿ ಇರುತ್ತೆ.
ನಮ್ಮ. ಹಾಂ
ಒಂದು ವೇಳೆ ಗೊತ್ತಿಲ್ಲಾರ್ದವ್ರು ಹೆಚ್ಚು ಕಡಿಮೆ ಕಲಿಸಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಅದಕ್ಕಾಗಿ ಅದ್ರ ಪ್ರಮಾಣ ಗೊತ್ತಿದ್ದವರೇ ಕಲಿಸಿ ಕೊಡಬೇಕು.
ಹಾಂ, ಅಷ್ಟೆ.
ಹ್ಞೂ, ಈ ರೀತಿ ಕೊಟ್ಟ ನಂತರ ಆರಾಮಾಗುತ್ತಲ್ಲ ಖಂಡಿತ.
ಆರಾಮ.
ಅಂದರೆ ಈಗ ಬೇರೆ ಯಾರು ನಿಮ್ಮ ಕಡೆ ಬಂದರೆ ಹಾಕಿ ಕಳಿಸ್ತೀರಾ?
ಹಾಂ,
ಹಂಗಾದ್ರೆ ನಿಮ್ಮ ನಂಬರ್ ಈ ಮೊಬೈಲ್ನಲ್ಲಿ ಹಾಕಿರ್ತೀನಿ, ಫೋನ್ ಮಾಡ್ತಾರೆ ತಮಗೆ. ಫೋನ್ ಮಾಡಿದ ನಂತರ ಅವ್ರು ಬಂದ್ರಂದರೆ ತಾವು ಔಷಧ ಉಪಚಾರ ಮಾಡ್ಬೋದು.
ಮಾಡ್ಬೋದು.
ಒಳ್ಳೆಯದು, ತುಂಬ ಧನ್ಯವಾದ.
ಮತ್ತೆ ಯಾವ್ಯಾವ ರೋಗಗಳಿಗೆ ಕೊಡ್ತೀರಿ?
ಟೊಂಕ ಬ್ಯಾನಿ, ಕೀಲಿ ಬ್ಯಾನಿ, ಎಡಕು ನೋವು, ಬೆನ್ನು, ನರಗಳು ಎಲ್ಲ ಒಳ್ಳೇದ. ಪುಷ್ಟಿ ಕಮ್ಮಿ ಇದ್ರೆ.
ಹಾಂ ಹಾಂ
ಈಗ ಹೆಣ್ಮಕ್ಳು ಅವರು ಏನು ಶ್ರೀ ಅಂತೆಲ್ಲ.
ಸೆರಗು ಜಡ್ಡು.
ಸೆರಗು ಜಡ್ಡು.
ಸೆರಗು ಜಡ್ಡು ಅಂತ ಕರಿತಾರ. ಹಿಂಗೆ ಒಣಗಿ ಹೋಗಿರ್ತಾರ.
ಒಣಗ್ತದ, ಒಣ್ಕೊಂತ ಬರ್ತಾರೆ.
ಈ ಥರ. ಹಾಂ ಹಾಂ ಹಸಿವು ಆಗದೆ ಇರೋದು, ಹಸಿವು ಆಗದೆ ಇರೋದು, ಈ ಥರ ಎಲ್ಲ ಇರ್ತಾವ. ಇಂಥ ಎಲ್ಲ ಕಾಯಿಲೆಗಳಿಗೆ ಕೊಡ್ತೀರಿ. ಏ ಸುಮ್ಮನಿರ.
ಆ ತಾಯಿ ಬೆಲಿನ ಪುಷ್ಟಿ ಅದು ಪೈಲಿನಿಂದ ಅದು ಇರ್ತದ ಅಂತೇಳಿ ಅದ್ರಾಗ ಕಲ್ತಾಗ ಅದ್ರಾಗ ಅವ್ರಿಗೆ ಅವ್ರಿಗೆ ಇಬ್ರು ಇಬ್ರಿಗೆ.
ಅಂದರೆ ಹಾಸಿಗೆಯಲ್ಲಿ ಕಲ್ತಾಗ ಕೆಲವೊಂದು ರೋಗಗಳು ಬಂದಿರ್ತಾವ.
ಇರ್ತದ.
ಈ ರೋಗ ಇರ್ತದೆ. ಈ ರೋಗಗಳೆಲ್ಲ ಹೋಗ್ಲಾಡ್ಸ್ಲಿಕ್ಕೆ ಈ ಔಷಧ ಕುಡಿಸ್ತೀರಿ. ಆ ಫೋಟೋ ಮಾಡಿ ಆ ಥರ ಕುಡಿಸ್ತೀರಿ. ಒಳ್ಳೇದು, thank you, ಧನ್ಯವಾದ. ಈ ನಿಮ್ಗೆ ನಂಬರ್ ಕೊಟ್ಟಿರ್ತೀನಿ, ಇದನ್ನ ನೋಡಿ ಯಾರಾದರೂ ಫೋನ್ ಮಾಡಿ ತಮ್ಮ ಹತ್ರ ಬರ್ತಾರೆ, ಅವ್ರಿಗೆ ಔಷಧಿ ಉಪಚಾರ ಮಾಡಿರಿ. ಹಾಂ, ನಂಬರ್ 70 22 56 0559. ಇದು ವೈದ್ಯರ ನಂಬರ್ ಆಗಿರುತ್ತೆ. ಅವ್ರ ಮಗನ ಹತ್ರ ಇರುತ್ತೆ, ಅವರೇ ಮಾತಾಡ್ತಾರೆ. ಇವ್ರು ಕನ್ನಡದಲ್ಲಿ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಬರಲ್ಲ. ಏನಾರು ಇದ್ದರೆ ಈ ನಂಬರಿಗೆ ಕಾಲ್ ಮಾಡಿ ತಾವು ತಿಳ್ಕೊಳ್ಳತಕ್ಕದ್ದು. ಒಳ್ಳೆಯದು, ಧನ್ಯವಾದ, ನಮಸ್ಕಾರ. ಈ ಔಷಧ ಸಸ್ಯಗಳನ್ನು ತಂದು ಅವುಗಳ ಬೇರು, ತೊಗಟೆ, ಈ ರೀತಿ ಎಲ್ಲ ಬೇರೆ ಬೇರೆ ಒಂದೊಂದು ಗಿಡದ ಒಂದೊಂದು ಇದು ಬರುತ್ತೆ. ಅಂದರೆ ಒಂದು ಗಿಡದ ಬೇರು, ಒಂದು ಗಿಡದ ತೊಗಟೆ, ಒಂದು ಗಿಡದ ಕಾಯಿ, ಒಂದು ಗಿಡದ ಹೂವು. ಅಂದರೆ ಮತ್ತೆ ಇದನ್ನು ಕಲಸಲ್ಲ ಇವರು, ಇದು ಬೇರೆ ಔಷಧಿಗೋಸ್ಕರ ತಂದಿದ್ದಾರೆ. ಇದರಲ್ಲೇ ಮೂರು ಗಿಡಗಳಿದೆ. ಈ ಒಂದು ಪುಡಿಯಲ್ಲೇ ಮೂರು ಗಿಡಗಳಿವೆ. ಇದು ಕೇಳಿದೆ ನಾನು, ಇದು ಬೇರೆ ಔಷಧಿಗಂತೆ, ಇದು ಬೇರೆ ಔಷಧಿಗೆ, ಇದು ಬೇರೆ ಔಷಧಿಗಳಿಗೆ. ನೋಡಿ, ಇದನ್ನ ಹೇಗಿದೆ ನೋಡಲಿಕ್ಕೆ. ಇದು ಯಾವ ಗಿಡದ ಚಕ್ಕೆಯಿಂದ ಮಾಡಿದ್ದೋ ಗೊತ್ತಿಲ್ಲ. ನೋಡಿ, ಈ ರೀತಿ ಎಲ್ಲ ಬೇರೆ ಬೇರೆ ಇದೆ.